ಎಲ್ಲರಿಗೂ ನಮಸ್ಕಾರ. blinkit ಆ್ಯಪಲ್ಲಿ ನಾನು ಆರ್ಡರ್ ಮಾಡಿದ್ದೆ. ಇಷ್ಟು ಐಟಮು, 4 ಐಟಮ್ಸ್ ಆರ್ಡ್ರ್ ಮಾಡಿದ್ದೆ. ನನ್ನ ಮಗಳು ಗಿಫ್ಟ್ ಐಟಮ್ ಆರ್ಡ್ರ್ ಮಾಡಮ್ಮ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಗಿಫ್ಟ್ ಐಟಮ್ನ ಆರ್ಡ್ರ್ ಮಾಡಿದೆ. ಅದರೊಳಗಡೆ ಏನಿರುತ್ತೆ ಅಂತ ನೋಡೋಣ ಅಂತ ಆರ್ಡರ್ ಬಂತು. ನನ್ನ ಮಗಳು ಪ್ಯಾಕ್ ಓಪನ್ ಮಾಡ್ತಾಯಿದ್ದಾಳೆ. ಅದರಲ್ಲಿ ಲೇಸ್ ಪ್ಯಾಕೆಟು ಕರೆಕ್ಟಾಗಿತ್ತು ನೋಡಿ, ಈ ಥರ ಕರೆಕ್ಟಾಗಿತ್ತು. ಮತ್ತು ಮಿಕ್ಚರ್ನ ಆರ್ಡರ್ ಮಾಡಿದ್ವಿ, ಅದು ಕರೆಕ್ಟಾಗಿತ್ತು. ಮತ್ತು ಮ್ಯಾಗಿ ಆರ್ಡರ್ ಮಾಡಿದ್ವಿ, ಅದು ಕರೆಕ್ಟಾಗಿತ್ತು. ಅದಾದಮೇಲೆ ಬಿಸ್ಕೆಟ್ ಪ್ಯಾಕೆಟ್ ಆರ್ಡ್ರ್ ಮಾಡ್ಕೊಂಡಿದ್ವಿ, ನ್ಯೂಟ್ರಿಚಾಯ್ಸು, ಅದು ಕರೆಕ್ಟಾಗಿತ್ತು. ಮತ್ತು ಗಿಫ್ಟು ಅದರಲ್ಲಿ ಏನಿರುತ್ತೆ ನೋಡೋಣ ಅಂತ ತೆಗೆದು ನೋಡಿದ್ರೆ ಎಂಪ್ಟಿ, ಒಳಗಡೆ ಏನೂ ಇಲ್ಲ ಫ್ರೆಂಡ್ಸ್. ಏನಾದ್ರು ಇರುತ್ತೆ ಅಂತ ನೋಡಿದ್ರೆ ಒಳಗಡೆ ಏನೂ ಇಲ್ಲ, ಖಾಲಿ ಖಾಲಿಯಾಗಿತ್ತು. ಅವಳು ಏನಾದ್ರು ಇರುತ್ತೆ ಅಂತ ಅಂದ್ಕೊಂಡು ಆರ್ಡರ್ ಮಾಡೋಣ ಅಂತ ಹೇಳಿದ್ಲು. ನೋಡಿದ್ರೆ ಒಳಗಡೆ ಏನೂ ಇರಲಿಲ್ಲ. ಅವಳು ಬೇಜಾರು ಮಾಡ್ಕೊಂಡಿದ್ಲು ನನ್ನ ಮಗಳು. ಇದು ಯಾವ ಥರ ಅಂತ ನನಗೆ ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್.